ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB NEWS KANNADA. ಇದು ಸುದ್ದಿ ವಿಶೇಷ. ವೆಜಿಟೇರಿಯನ್ ಬಾಡಿ ಬಿಲ್ಡರ್, ಅತ್ಯದ್ಭುತ ನಟ ಹೃದಯಾಘಾತಕ್ಕೆ ಬಲಿ. ಬರೀ 42 ವರ್ಷ ವಯಸ್ಸು. ಏನಾಯ್ತು ಮಾಜಿ ಮಿಸ್ಟರ್ ಇಂಡಿಯಾಗೆ? ಬಾಡಿ ಬಿಲ್ಡರ್ಗಳೆಲ್ಲ ಮಾಂಸಾಹಾರ ಸೇವನೆ ಮಾಡ್ತಾರೆ. ಆದರೆ ಸಸ್ಯಾಹಾರಿಯಾಗಿದ್ದುಕೊಂಡೇ ಬಾಡಿ ಬಿಲ್ಡ್ ಮಾಡಬಹುದೆಂದು ಜಗತ್ತಿಗೆ ತೋರಿಸಿಕೊಟ್ಟ ಬಾಡಿ ಬಿಲ್ಡರ್ ಅಂದ್ರೆ ಅದು Varinder Singh Ghuman. Kabaddi once again, Roar, Bollywood ನಟ ಸಲ್ಮಾನ್ ಖಾನ್ ಅಭಿನಯದ ಟೈಗರ್ 3 ನಲ್ಲಿ ನಟಿಸಿ ದೇಹದಾರ್ಢ್ಯ ಮತ್ತು ಮನರಂಜನಾ ಜಗತ್ತಿನಲ್ಲಿ ಖ್ಯಾತಿಯಾಗಿದ್ದ ವರಿಂದರ್ ಸಿಂಗ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. 42 ವರ್ಷದ ವರಿಂದರ್ ಸಿಂಗ್ ಅಮೃತಸರದ ಫೋರ್ಟಿಸ್ ಆಸ್ಪತ್ರೆಯಲ್ಲಿ ತೋಳಿನ ಸ್ನಾಯು ಗಾಯದ ಸಣ್ಣ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದ ಅವರು ಚಿಕಿತ್ಸೆಯ ಬಳಿಕ ಹೃದಯ ಸ್ತಂಭನದಿಂದ ಕೊನೆಯುಸಿರೆಳೆದಿದ್ದಾರೆ. ಅವರ ಅಕಾಲಿಕ ನಿಧನಕ್ಕೆ ಅಭಿಮಾನಿಗಳು ಮತ್ತು ಚಿತ್ರರಂಗದ ಹಲವರು ಆಘಾತ ವ್ಯಕ್ತಪಡಿಸಿದ್ದಾರೆ. ವರಿಂದರ್ ಸಿಂಗ್ ಘುಮಾನ್ ಅವರು ವೃತ್ತಿಪರ ದೇಹದಾರ್ಢ್ಯದಲ್ಲಿ ತೊಡಗಿಸಿಕೊಂಡ ವಿಶ್ವದ ಮೊದಲ ಸಸ್ಯಾಹಾರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಅವರ ಈ ವಿಶಿಷ್ಟತೆಯೇ ಅವರನ್ನು ಇತರರಿಂದ ಭಿನ್ನವಾಗಿಸಿತ್ತು. ದೇಹದಾರ್ಢ್ಯದ ಜೊತೆಗೆ ವರಿಂದರ್ ಅವರು ಚಿತ್ರರಂಗದಲ್ಲೂ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದರು. 2012ರಲ್ಲಿ ಕಬಡ್ಡಿ ಒನ್ಸ್ ಅಗೈನ್ ಎಂಬ ಪಂಜಾಬಿ ಚಿತ್ರದ ಮೂಲಕ ನಾಯಕನಾಗಿ ಪಾದಾರ್ಪಣೆ ಮಾಡಿದರು. ನಂತರ 2014ರಲ್ಲಿ Roar Tigers of the Sundarbans ಚಿತ್ರದ ಮೂಲಕ ಹಿಂದಿ ಚಿತ್ರರಂಗಕ್ಕೂ ಕಾಲಿಟ್ಟರು. 2019ರಲ್ಲಿ ಮಾರ್ಜಾವಾಮ್ ಚಿತ್ರದಲ್ಲಿಯೂ ಅವರು ನಟಿಸಿದ್ದರು. ಇತ್ತೀಚೆಗೆ ಸಲ್ಮಾನ್ ಖಾನ್ ಅಭಿನಯದ ಟೈಗರ್ 3 ಚಿತ್ರದಲ್ಲಿ ಪಾಕಿಸ್ತಾನಿ ಜೈಲ್ ಗಾರ್ಡ್ ಶಕೀಲ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಜೊತೆಗೆ ಅವರು 2009ರಲ್ಲಿ ಮಿಸ್ಟರ್ ಇಂಡಿಯಾ ಸ್ಪರ್ಧೆಯಲ್ಲಿ ಗೆಲುವು ಸಾಧಿಸಿದ್ದರು. ಮಿಸ್ಟರ್ ಏಷ್ಯಾ ಸ್ಪರ್ಧೆಯಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮುವ ಮೂಲಕ ಭಾರತೀಯ ದೇಹದಾರ್ಢ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದರು. ಹಾಲಿವುಡ್ ನಟ ಮತ್ತು ವಿಶ್ವವಿಖ್ಯಾತ ಬಾಡಿ ಬಿಲ್ಡರ್ ಅರ್ನಾಲ್ಡ್ ಸ್ವಾರ್ಜೆನೆಗರ್ ಅವರು ಏಷ್ಯಾದಲ್ಲಿ ತಮ್ಮ ಉತ್ಪನ್ನಗಳ ರಾಯಭಾರಿಯಾಗಿ ವರಿಂದರ್ ಅವರನ್ನು ಆಯ್ಕೆ ಮಾಡಿದ್ದರು. ಸ್ಪೇನ್ನಲ್ಲಿ ನಡೆದ Arnold classic body building championship ಸ್ಪರ್ಧೆಯಲ್ಲಿ ವರಿಂದರ್ ಅವರ ದೇಹದಾರ್ಢ್ಯವನ್ನು ನೋಡಿ ಅರ್ನಾಲ್ಡ್ ಅದ್ಭುತ ಪ್ರತಿಭೆ ಎಂದು ಬಣ್ಣಿಸಿದ್ದರು.
ಅಂತಹ ಅದ್ಭುತ ಪ್ರತಿಭೆ ವರಿಂದರ್ ಸಿಂಗ್ ಘುಮಾನ್ ಇದೀಗ ಅಗಲಿದ್ದು ಅಭಿಮಾನಿಗಳಲ್ಲಿ ಸಿಹಿ ನೆನಪಾಗಿ ಉಳಿದು ಹೋಗಿದ್ದಾರೆ. ಇದು ಈ ಕ್ಷಣದ ಸುದ್ದಿ ವಿಶೇಷ. ನೋಡ್ತಾ ಇರಿ BB NEWS KANNADA, ಇದು ಕನ್ನಡಿಗರ ಧ್ವನಿ.